ಅರೆ ತಮ್ಮ, ಓಂ ಶಾಂತಿ. ಬಾಬಾ ಇವತ್ತು ಹೇಳ್ತಿದ್ದಾರೆ, ನೀವು ಅಪಾರ ಸುಖವನ್ನು ಪಡೆಯಲು ಮಾತಾಪಿತರ ಸನ್ಮುಖದಲ್ಲಿ ಬಂದಿದ್ದೀರಿ. ತಂದೆಯು ನಿಮ್ಮನ್ನು ಅಪಾರ ದುಃಖದಿಂದ ಬಿಡಿಸಿ ಅಪಾರ ಸುಖದಲ್ಲಿ ಕರೆದುಕೊಂಡು ಹೋಗ್ತಾರಂತೆ ತಮ್ಮ. ತಮ್ಮ, ಸ್ವರ್ಗದಲ್ಲಿ ಎಲ್ಲವೂ ಇದೆ, ಆದರೆ ಸಾವಿಲ್ಲ. ಜಗತ್ತಿನಲ್ಲಿ ಎಲ್ಲವೂ ಇದೆ, ಆದರೆ ನೆಮ್ಮದಿ ಇಲ್ಲ. ಇವತ್ತಿನ ಎಲ್ಲಾ ಮಾನವರಲ್ಲಿ ಎಲ್ಲವೂ ಇದೆ, ಆದರೆ ಶಾಂತಿ ಇಲ್ಲ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಒಬ್ಬ ತಂದೆಯೇ ರಿಸರ್ವ್ನಲ್ಲಿ ಇರುತ್ತಾರೆ, ಪುನರ್ಜನ್ಮದಲ್ಲಿ ಬರುವುದಿಲ್ಲ. ಯಾಕೆ ಗೊತ್ತಾ? ಯಾಕೆಂದ್ರೆ ನಿಮ್ಮನ್ನ ತಮೋಪ್ರಧಾನರಿಂದ ಸತೋಪ್ರಧಾನರನ್ನಾಗಿ ಮಾಡುವಂತಹವರು ಯಾರಾದರೂ ಬೇಕಲ್ವಾ? ಒಂದು ವೇಳೆ ತಂದೆಯೂ ಸಹ ಪುನರ್ಜನ್ಮದಲ್ಲಿ ಬರ್ತಾರೆ ಎಂದರೆ ನಿಮ್ಮನ್ನ ಕಪ್ಪಾದವರಿಂದ ಸುಂದರರನ್ನಾಗಿ ಮಾಡುವವರು ಯಾರು? ಆದ್ದರಿಂದ ತಂದೆಯು ರಿಸರ್ವ್ನಲ್ಲಿಯೇ ಇರ್ತಾರೆ, ಅಂದರೆ ಪರಮಧಾಮದಲ್ಲಿಯೇ ಇರ್ತಾರೆ. ಅಣ್ಣ, ದೇವತೆಗಳು ಸದಾ ಸುಖಿಯಾಗಿರ್ತಾರೆ. ಯಾಕೆ ಗೊತ್ತಾ? ಯಾಕೆಂದರೆ ಪವಿತ್ರರಾಗಿರ್ತಾರೆ. ಪವಿತ್ರತೆಯ ಕಾರಣ ಅವರ ನಡತೆ ಸುಧಾರಣೆಯಾಗಿರುತ್ತದೆ. ಎಲ್ಲಿ ಪವಿತ್ರತೆ ಇರುತ್ತದೆಯೋ ಅಲ್ಲಿ ಸುಖ ಶಾಂತಿ ಇದೆ. ಮುಖ್ಯವಾದ ಮಾತು ಪವಿತ್ರತೆಯದ್ದಾಗಿದೆ. ಓಂ ಶಾಂತಿ. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಆತ್ಮೀಯ ತಂದೆಯು ತಿಳಿಸ್ತಾರೆ. ಅವರು ತಂದೆಯೂ ಆಗಿದ್ದಾರೆ, ಮಾತಾಪಿತನೂ ಆಗಿದ್ದಾರೆ. ನೀವು ಮಾತಾಪಿತ, ನಾನು ಬಾಲಕನಾಗಿದ್ದೇನೆ ಎಂದು ನೀವು ಹಾಡುತ್ತೀರಲ್ವಾ?
ತಮ್ಮ, ಬಾಬಾ ಹೇಳ್ತಿದ್ದಾರೆ, ಈಗ ನೀವು ಮಕ್ಕಳು ತಿಳಿದಿದ್ದೀರಿ, ನಾವು ಅಪಾರವಾದ ಸುಖವನ್ನು ಪಡೆಯಲು ಪುರುಷಾರ್ಥ ಮಾಡ್ತಿದ್ದೀವಂತೆ. ಈ ಲಕ್ಷ್ಮೀನಾರಾಯಣರಿಗೆ ಎಲ್ಲರಿಗಿಂತ ಹೆಚ್ಚು ಸುಖವಿರ್ತದೆ ಅಂತೆ ತಮ್ಮ. ಮುಖ್ಯವಾದದ್ದು ಪವಿತ್ರತೆಯ ಮಾತಾಗಿದೆ ತಮ್ಮ. ಪವಿತ್ರತೆಯ ವಿನಃ ಶಾಂತಿ ಮತ್ತು ಸುಖ ಸಿಗಲು ಸಾಧ್ಯವಿಲ್ಲ. ಇದರಲ್ಲಿ ನಡತೆಯು ಬಹಳ ಚೆನ್ನಾಗಿರ್ಬೇಕಂತೆ ತಮ್ಮ. ಮನುಷ್ಯರ ನಡತೆಯು ಪವಿತ್ರತೆಯಿಂದ ಸುಧಾರಣೆಯಾಗುತ್ತದೆ. ಪವಿತ್ರತೆ ಇದ್ದಾಗ ಅವರಿಗೆ ದೇವತೆಗಳೆಂದು ಕರೆಯಲಾಗುತ್ತೆ ಅಂತೆ ತಮ್ಮ. ನೀವು ಇಲ್ಲಿ ದೇವತೆಗಳಾಗಲು ಬಂದಿದ್ದೀರಿ. ದೇವತೆಗಳು ಸದಾ ಸುಖಿಯಾಗಿದ್ರು. ಮನುಷ್ಯರು ಯಾರು ಸದಾ ಸುಖಿಯಾಗಿರಲು ಸಾಧ್ಯ ಇಲ್ಲ ತಮ್ಮ. ಸುಖವು ದೇವತೆಗಳ ಬಳಿಯೇ ಇರುತ್ತದೆ. ಆ ದೇವತೆಗಳ ಪೂಜೆಯನ್ನೇ ನೀವು ಮಾಡುತ್ತಿದ್ದೀರಲ್ಲವೇ? ಏಕೆಂದರೆ ಅವರು ಪವಿತ್ರರಾಗಿದ್ದಾರೆ ತಮ್ಮ. ಎಲ್ಲರೂ ಸಹ ಪವಿತ್ರತೆಯನ್ನೇ ಅವಲಂಬಿಸಿದೆ. ವಿಘ್ನವೂ ಸಹ ಇದರಲ್ಲಿಯೇ ಬೀಳುತ್ತದೆ. ಜಗತ್ತಿನಲ್ಲಿ ಶಾಂತಿ ನೆಲೆಸಬೇಕೆಂದು ಬಯಸ್ತಾರೆ ತಮ್ಮ. ತಮ್ಮ, ನಮ್ಮ ಬದುಕೆ ಒಂದು ಹೋರಾಟ. ಈ ಹೋರಾಟದಲ್ಲಿ ನಾವು ಮಾಡುವ ಕಾರ್ಯವನ್ನು ನಾವು ಪ್ರಾಮಾಣಿಕವಾಗಿ ಮಾಡಬೇಕು. ಏನು ಆಗಬೇಕು ಅದು ಆಗೇ ತೀರುತ್ತದೆ ತಮ್ಮ. ಅದನ್ನು ತಡೆಯಲು ನಮ್ಮಿಂದ ಸಾಧ್ಯವಿಲ್ಲ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಅಸುರಿ ಸಂಪ್ರದಾಯ ಮತ್ತು ದೈವಿ ಸಂಪ್ರದಾಯವೆಂಬ ಗಾಯನವೂ ಸಹ ಇದೆ. ಸತ್ಯುಗದಲ್ಲಿ ಈ ಎಲ್ಲ ದೇವತೆಗಳಿದ್ದರು ಎಂಬುದು ನೀವು ಮಕ್ಕಳ ಬುದ್ಧಿಯಲ್ಲಿದೆ. ಭಲೆ ಚೆಹರೆಯು ಮನುಷ್ಯರದ್ದಾಗಿದೆ, ಆದರೆ ಅವರನ್ನು ದೇವತೆಗಳು ಎಂದು ಕರೆಯಲಾಗುತ್ತೆ. ಅಲ್ಲಿ ಸಂಪೂರ್ಣ ಸತೋಪ್ರಧಾನರಾಗಿರ್ತಾರೆ. ಅಲ್ಲಿ ಯಾವುದೇ ಕೊರತೆ ಇರೋದಿಲ್ಲ. ಪ್ರತಿಯೊಂದು ವಸ್ತುವು ಶ್ರೇಷ್ಠವಾಗಿರುತ್ತೆ. ತಂದೆಯು ಶ್ರೇಷ್ಠರಾಗಿದ್ದಾರೆ, ಮಕ್ಕಳನ್ನು ಸಹ ಶ್ರೇಷ್ಠ ಮಾಡ್ತಾರೆ. ಯೋಗ ಬಲದಿಂದ ನೀವು ಎಷ್ಟೊಂದು ಪವಿತ್ರರು, ಸುಂದರರಾಗ್ತೀರಿ. ಈ ಯಾತ್ರಿಕನು ಸಹ ಎಷ್ಟೊಂದು ಸುಂದರನಾಗಿದ್ದಾರೆ. ನೀವು ಕಪ್ಪಾಗಿರುವವರನ್ನ ಸುಂದರರನ್ನಾಗಿ ಮಾಡ್ತಾರೆ. ಅಲ್ಲಿ ಸ್ವಾಭಾವಿಕ ಸೌಂದರ್ಯವಿರುತ್ತೆ. ಅಲ್ಲಿ ಸೌಂದರ್ಯ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಸತೋಪ್ರಧಾನರು ಬಹಳ ಸುಂದರರಾಗಿರ್ತಾರೆ. ಅವರೇ ಮತ್ತೆ ತಮೋಪ್ರಧಾನರಾಗಿರೋದ್ರಿಂದ ಕಪ್ಪಾಗಿ ಬಿಡ್ತಾರೆ. ಅದಕ್ಕೆ ಶ್ಯಾಮ ಮತ್ತು ಸುಂದರ ಎಂಬ ಹೆಸರು ಇದೆ. ಕೃಷ್ಣನನ್ನ ಶ್ಯಾಮ ಮತ್ತು ಸುಂದರ ಎಂದು ಏಕೆ ಹೇಳ್ತಾರೆ ಗೊತ್ತಾ? ಅದರ ಅರ್ಥವನ್ನ ಒಬ್ಬ ತಂದೆ ವಿನಃ ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ.
ತಮ್ಮ, ಬಾಬಾ ಹೇಳ್ತಿದ್ದಾರೆ, ಏನಾದರೂ ಅಪಘಾತವಾದರೆ ಸತ್ತು ಹೋಗುತ್ತಾರೆ. ನೀರು ಭೂಮಿ ಎಷ್ಟೊಂದು ಹಾನಿ ಮಾಡುತ್ತಿರುತ್ತದೆ. ಈ ಎಲ್ಲ ತತ್ವಗಳು ನಿಮಗೆ ಸಹಾಯ ಮಾಡುತ್ತದೆ. ವಿನಾಶದ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಪ್ರವಾಹ ಬೀರುತ್ತದೆ ತಮ್ಮ, ಬಿರುಗಾಳಿ ಬರುತ್ತೆ. ಇದಕ್ಕೆ ಪ್ರಾಕೃತಿಕ ವಿಕೋಪಗಳೆಂದು ಕರೆಯಲಾಗುತ್ತದೆ. ಅವರು ಅಣ್ವಸ್ತ್ರ ಮುಂತಾದವುಗಳನ್ನು ಏನು ಮಾಡುತ್ತಾರೆಯೋ ಇದು ಸಹ ಡ್ರಾಮಾದಲ್ಲಿ ನೋಂದಾವಣೆಯಾಗಿದೆ ತಮ್ಮ. ಅದಕ್ಕೆ ಈಶ್ವರೀಯ ಆಪತ್ತುಗಳೆಂದು ಹೇಳುವುದಿಲ್ಲ. ಇದು ಮನುಷ್ಯರಿಂದ ಮಾಡಲ್ಪಟ್ಟಿರುವುದಾಗಿದೆ ತಮ್ಮ. ಭೂಕಂಪ ಮುಂತಾದವನ್ನು ಮನುಷ್ಯರು ಮಾಡುವುದಿಲ್ಲ. ಪ್ರಾಕೃತಿಕ ವಿಕೋಪಗಳು ಪರಸ್ಪರ ಸೇರಿದಾಗ ಪೃಥ್ವಿಯು ಹಗುರವಾಗಿ ಬಿಡುತ್ತೆ. ತಂದೆಯು ನಿಮ್ಮನ್ನು ಹೇಗೆ ಸಂಪೂರ್ಣ ಹಗುರನ್ನಾಗಿ ಮಾಡಿ ತನ್ನ ಜೊತೆಯಲ್ಲಿ ಹೊಸ ಪ್ರಪಂಚಕ್ಕೆ ಕರೆದುಕೊಂಡು ಹೋಗುತ್ತಾರೆ ತಮ್ಮ. ತಲೆಯ ಮೇಲೆ ಹೊರೆಯನ್ನು ಇಳಿಸಿ ತಂದೆಯು ಸಂಪೂರ್ಣ ಹಗುರನ್ನಾಗಿ ಮಾಡಿಬಿಡ್ತಾರೆ ತಮ್ಮ. ಎಲ್ಲ ದುಃಖಿಗಳು ದೂರವಾಗ್ಬಿಡುತ್ತೆ ತಮ್ಮ. ನಿನ್ನನ್ನು ಅಳಿಸಿದವನು ಅಳುವ ಸಮಯ ಬಂದೇ ಬರುತ್ತದೆ, ಕಾದು ನೋಡು. ಏಕೆಂದರೆ ನಾವು ಕಾಲಚಕ್ರದ ಮಧ್ಯ ಸಿಲುಕಿದ್ದೇವೆ.
ಅಣ್ಣ, ಬಾಬಾ ಹೇಳ್ತಾರೆ, ಎಷ್ಟು ನಿರ್ವಿಕಾರಿಗಳಾಗುತ್ತಾರೆಯೋ ಅಷ್ಟು ಸಮಯ ಸುಖವನ್ನು ಪಡೆಯುತ್ತಾರೆ. ಅವರು ಇಷ್ಟೊಂದು ಸುಖವನ್ನು ಪಡೆಯಲು ಸಾಧ್ಯವಿಲ್ಲ. ಶಾಲೆಯಲ್ಲಿಯೂ ಸಹ ಕೆಲವರು ಸಂಪೂರ್ಣರು, ಕೆಲವರು ಅಪೂರ್ಣರಾಗಿ ಬಿಡ್ತಾರೆ. ವ್ಯತ್ಯಾಸ ಕಂಡು ಬರುತ್ತೆ. ವೈದ್ಯರೆಂದರೆ ವೈದ್ಯರು, ಆದರೆ ಕೆಲವರು ಆದಾಯ ಕಡಿಮೆ ಇರುತ್ತೆ, ಕೆಲವರದ್ದು ಹೆಚ್ಚಿರುತ್ತೆ. ಹಾಗೆಯೇ ದೇವತೆಗಳು ದೇವತೆಗಳೇ ಆಗಿರ್ತಾರೆ, ಆದರೆ ಪದವಿಯಲ್ಲಿ ವ್ಯತ್ಯಾಸ ಎಷ್ಟೊಂದು ಇರುತ್ತೆ. ತಂದೆ ಬಂದು ನಿಮಗೆ ಶ್ರೇಷ್ಠ ಪದವಿಯನ್ನು ಓದಿಸ್ತಾರೆ. ಕೃಷ್ಣನನ್ನು ಎಂದೂ ಸಹ ಭಗವಂತ ಎಂದು ಹೇಳಲು ಸಾಧ್ಯವಿಲ್ಲ. ಕೃಷ್ಣನಿಗೆ ಶ್ಯಾಮ ಸುಂದರ ಎಂದು ಹೇಳಲಾಗುತ್ತೆ. ಕೃಷ್ಣನನ್ನ ಕಪ್ಪಾಗಿಯೂ ತೋರಿಸಿದ್ದಾರೆ ಅಂದಾಗ ಅವನು ಕಪ್ಪಾಗಿರುತ್ತಾನೆಯಾ? ನಾಮ ರೂಪವೆಲ್ಲವೂ ಬದಲಾವಣೆ ಆಗುತ್ತಿರುತ್ತದೆ ಅಲ್ಲವೇ? ಆತ್ಮವು ಕಪ್ಪಾಗುತ್ತೆ, ಆಗ ನಾಮ ರೂಪ ದೇಶ ಕಾಲ ಎಲ್ಲವೂ ಬದಲಾವಣೆಯಾಗುತ್ತೆ. ನಾವು ಪ್ರಾರಂಭದಿಂದ ಹೇಗೆ ಪಾತ್ರವನ್ನು ಅಭಿನಯಿಸ್ತಾ ಬಂದಿದ್ದೇವೆ ಎಂಬುದನ್ನು ನೀವು ತಿಳಿಸ್ಕೊಡ್ಬೇಕು. ಮೊದಲು ದೇವತೆಗಳಾಗಿದ್ದೀರಿ, ನಂತರ ದೇವತೆಗಳಿಂದ ಅಸುರರಾಗಿದ್ದೀರಿ.
ತಮ್ಮ, ಬಾಬಾ ಹೇಳ್ತಿದ್ದಾರೆ, ಹೇಗೆ ತಂದೆಯು ಪರ್ಫೆಕ್ಟ್ ಆಗಿದ್ದಾರೆಯೋ ಹಾಗೆ ಸ್ವಯಂವನ್ನು ಸಂಪೂರ್ಣ ಮಾಡ್ಕೊಳ್ಬೇಕಂತೆ. ಪವಿತ್ರತೆಯನ್ನು ಧಾರಣೆ ಮಾಡಿ ತನ್ನ ನಡತೆಯನ್ನು ಸುಧಾರಣೆ ಮಾಡ್ಕೊಳ್ಬೇಕು ತಮ್ಮ. ಸತ್ಯವಾದ ಸುಖ ಶಾಂತಿ ಅನುಭವವನ್ನ ಮಾಡಬೇಕು. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಬುದ್ಧಿಲಿಟ್ಕೊಳ್ಬೇಕಂತೆ ತಮ್ಮ. ಬ್ರಾಹ್ಮಣರೇ ದೇವತೆಗಳಾಗುವಂತಹ ಸೇವೆ ಮಾಡಬೇಕು. ತನ್ನ ಶ್ರೇಷ್ಠ ಭಾಗ್ಯವನ್ನು ಎಂದೂ ಸಹ ಮರಿಬಾರದು ತಮ್ಮ. ತಮ್ಮ, ನಮ್ಮಿಂದ ಲಾಭವಿದೆ ಎಂದಾದರೆ ಶತ್ರು ಕೂಡ ಮಿತ್ರನಾಗ್ತಾನೆ. ಅದೇ ನಮ್ಮಿಂದ ನಷ್ಟವಾಗುತ್ತೆ ಅಂದ್ರೆ ಗೊತ್ತಾದ್ರೆ ಮಿತ್ರ ಕೂಡ ಶತ್ರು ಆಗ್ಬಿಡ್ತಾನೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಧಾರಣಾ ಸ್ವರೂಪದ ಮೂಲಕ ಸೇವೆ ಮಾಡಿ ಖುಷಿಯ ಪ್ರತ್ಯಕ್ಷ ಫಲ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸತ್ಯ ಸೇವಾಧಾರಿ ಭವ. ಸೇವೆಯ ಉಮಂಗ ಉತ್ಸಾಹ ಬಹಳ ಚೆನ್ನಾಗಿದೆ. ಆದರೆ ಒಂದು ವೇಳೆ ಪರಿಸ್ಥಿತಿಗಳ ಅನುಸಾರ ಸೇವೆಯ ಚಾನ್ಸ್ ನಿಮಗೆ ಸಿಗದೆ ಹೋದಾಗ ನಿಮ್ಮ ಅವಸ್ಥೆ ಬೀಳುವ ಅಥವಾ ಹಲ್ಚಲ್ನಲ್ಲಿ ಬರಬಾರ್ದು. ಒಂದು ವೇಳೆ ಜ್ಞಾನ ತಿಳಿಸುವ ಚಾನ್ಸ್ ಸಿಗೋದಿಲ್ಲ, ಆದರೆ ನೀವು ನಿಮ್ಮ ಧಾರಣಾ ಸ್ವರೂಪ ಪ್ರಭಾವದ ಹಾಕುವಿರಿ ಎಂದರೆ ಆಗ ಸೇವೆಯ ಮಾರ್ಕ್ಸ್ ಜಮಾ ಆಗಿಬಿಡುತ್ತೆ. ಧಾರಣಾ ಸ್ವರೂಪ ಮಕ್ಕಳೇ ಸತ್ಯ ಸೇವಾಧಾರಿಗಳಾಗಿದ್ದಾರೆ. ಅವರಿಗೆ ಎಲ್ಲರಿಂದ ಆಶೀರ್ವಾದ ಮತ್ತು ಸೇವೆಯ ಪ್ರತ್ಯಕ್ಷ ಫಲ ಖುಷಿಯ ಅನುಭೂತಿಯಾಗುವುದು. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಸತ್ಯ ಹೃದಯದಿಂದ ದಾತ ವಿಧಾತ ವರದಾತನನ್ನ ರಾಜಿ ಮಾಡಿಕೊಂಡಾಗ ಆತ್ಮೀಯ ಮೋಜಿನಲ್ಲಿ ಇರುವಿರಿ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.